Hi friends, Kubi ಕಿಚನ್ಗೆ ಸ್ವಾಗತ. ಇವತ್ತು ಮೂಲಂಗಿಯಿಂದ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ. ಮೂಲಂಗಿ ಎಣ್ಣೆಗಾಯಿ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಮೂಲಂಗಿ ಕೆಲವ್ರಿಗೆ ಇಷ್ಟ ಆಗಲ್ಲ, ಮೂಲಂಗಿ ಕೆಲವರಿಗೆ ಎಷ್ಟೋ ಜನಕ್ಕೆ ಸಾಮಾನ್ಯ ಇಷ್ಟ ಆಗಲ್ಲ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅರ್ಧ ಕೆ ಜಿ ಮೂಲಂಗಿ ತೊಗೊಂಡು ಸ್ಪೂನ್ ಸಹಾಯದಿಂದ ಮೇಲ್ಗಡೆ ಎಲ್ಲ ಎರೆದ್ಬಿಟ್ಟು ಕ್ಲೀನಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಪದಾರ್ಥ ಬೇಕು ಅಂದರೆ ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ, ಚಿಕ್ಕ ಚಿಕ್ಕ ಒಂದು ನಾಲ್ಕು ಪೀಸು ಚಕ್ಕೆ, ಒಂದು ಒಂದು ಹತ್ತು ಚಿಕ್ಕ ಚಿಕ್ಕವು ಲವಂಗ, ಸ್ವಲ್ಪ ಹುಣಸೆಹಣ್ಣು, ಒಂದು ಮೂರು ಮೀಡಿಯಮ್ ಸೈಜು ಟೊಮೆಟೊ. ಆಮೇಲೆ ಪುಡಿ ಪದಾರ್ಥಗಳು: ಅರ್ಧ ಟೇಬಲ್ ಸ್ಪೂನು ಅರಿಶಿನ ಪುಡಿ, ಎರಡು ಟೇಬಲ್ ಸ್ಪೂನು ಸಾಂಬಾರು ಪುಡಿ, ಒಂದು ಟೇಬಲ್ ಸ್ಪೂನು ಖಾರದ ಪುಡಿ, ಒಂದು ಟೇಬಲ್ ಸ್ಪೂನು ಗರಂ ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈ ಚಕ್ಕೆ, ಲವಂಗ, ಆಮೇಲೆ ಬೆಳ್ಳುಳ್ಳಿ, ಇದೆಲ್ಲ ಏನು ಸಾಮಗ್ರಿಗಳಿದೆ ಇದನ್ನೆಲ್ಲ ಜಾರಿಗೆ ಹಾಕ್ಕೊಂಡು ನೈಸಲ್ಲಿ ರುಬ್ಕೊಳ್ಳೋಣ. ಮೂಲಂಗಿ ಸ್ಮೆಲ್ ಬರುತ್ತೆ ಅಂತೇಳಿ ಕೆಲವರು ಇಷ್ಟಪಡಲ್ಲ ತಿನ್ನೋಕ್ಕೆ. ಈ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಡು ನೈಸಲ್ಲಿ ರುಬ್ಕೊಳ್ಳೋಣ. ರುಬ್ಕೊಂಡಾದಮೇಲೆ ಈ ಪುಡಿನ ತೆಂಗಿನಕಾಯೆಲ್ಲ ನೈಸಾಗಿ ರುಬ್ಬಾದಮೇಲೆ ಈ ಪುಡಿ ಪದಾರ್ಥಗಳನ್ನ ಹಾಕ್ಕೊಂಡು ನೀಟಾಗಿ ಇದನ್ನು ಕೂಡ ಜಾಸ್ತಿ ನೀರು ಹಾಕ್ಕೋಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಗಟ್ಟಿಗೆ ಈ ಥರ ರುಬ್ಕೋಬೇಕು. ರುಬ್ಕೊಂಡಿದ್ದಾದಮೇಲೆ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ಮಸಾಲೆಗೆ ಮಿಕ್ಸ್ ಮಾಡಬೇಕು. ನೀಟಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಎಷ್ಟೋ ಜನ ಮೂಲಂಗಿ ಅಂದ್ರೇ ಇಷ್ಟನೇ ಪಡಲ್ಲ. ಈ ಥರ ಮಾಡಿರಿ ಒಂದ್ಸಲ. ಈ ರುಬ್ಬಿರ್ತಕ್ಕಂಥ ಮಸಾಲೆ ಎಲ್ಲ ಏನಿದೆ ಇದನ್ನು ನೀಟಾಗಿ ಈ ಥರ ಸ್ಪೂನಲ್ಲೂ ಸಹಾಯದಿಂದ ಈ ಥರ ತುಂಬೋದು ಇದಕ್ಕೆ, ಇಲ್ಲ ಕೈಯಲ್ಲೂ ನೀಟಾಗಿ ಎಲ್ಲ ಮೂಲಂಗಿಗೂ, ಪ್ರತಿಯೊಂದು ಮೂಲಂಗಿಗೂ. ಅದಕ್ಕೆ ನಾನು ಎರಡು ಥರ ತೋರಿಸಿದ್ದು, ಸ್ಪೂನಲ್ಲಾರು ತುಂಬ್ಕೊಳ್ಳಿ, ಇಲ್ಲ ಕೈಯಲ್ಲಾರು ಈ ಥರ ತುಂಬ್ಕೊಳ್ಳಿ. ಎಲ್ಲ ಮೂಲಂಗಿನೂ ನೀಟಾಗಿ ಈ ಥರ ಮಸಾಲೆ ಎಲ್ಲ ತುಂಬಿಟ್ಟು ಒಂದು ಹತ್ತು ನಿಮಿಷ ಇಡಬೇಕು ಕ್ಲೀನಾಗಿ. ಈ ಥರ ಮಾಡಿರಿ, ಮೂಲಂಗಿ ತಿಂದೇ ಇರೋರು ಕೂಡ ತಿಂತಾರೆ, ಮಕ್ಕಳು ಕೂಡ ತಿಂತಾರೆ, ದೊಡ್ಡವರು ತಿಂತಾರೆ, ಚೆನ್ನಾಗಿರುತ್ತೆ. ಎಲ್ಲ ಮೂಲಂಗಿಗೂ ಈ ಥರ ಮಸಾಲೆ ಹಚ್ಬಿಟ್ಟು ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಮಿಕ್ಕಿರ್ತಕ್ಕಂಥ ಮಸಾಲೆ ಏನಿದೆ ಅದನ್ನೆಲ್ಲ ಕ್ಲೀನಾಗಿ ಇದ್ರ ಮೇಲೆ ಹಾಕಬೇಕು. ಮಿಕ್ಕಿರ್ತಕ್ಕಂಥ ಮಸಾಲೆನ ನೀಟಾಗಿ ಇದ್ರ ಮೇಲೆ ಕ್ಲೀನಾಗೆಲ್ಲ ಹಾಕ್ಬೇಕು ನೀಟಾಗಿ. ಒಂದೇ ಒಂದು ಸಲ ಟ್ರೈ ಮಾಡಿ ಈ ಥರ. ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಒಂದು ಹತ್ತು ನಿಮಿಷ ಇಡಬೇಕು, ಇಲ್ಲ ಕಾಲು ಗಂಟೆ ಇಟ್ಟರು ಚೆನ್ನಾಗೆಲ್ಲ ನೀಟಾಗಿ ಮಸಾಲೆ ಹಿಡ್ಕೊಳ್ಳುತ್ತೆ ಎಲ್ಲ.
ಆಮೇಲೆ ಗ್ಯಾಸ್ ಹಚ್ಬಿಟ್ಟು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದ ನಂತರ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದಾಗಿ ಕಟ್ ಮಾಡಿ ಈ ಥರ ಹಾಕ್ಕೊಂಡು ಕ್ಲೀನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಫ್ರೈ ಆದಮೇಲೆ ಈ ಮಸಾಲೆ ತುಂಬಿ ಇಟ್ಟಿದ್ದೀವಲ್ಲ ಮೂಲಂಗಿನ ಎಣ್ಣೆಲಿ ಹಾಕ್ಕೊಂಡು ಕ್ಲೀನಾಗಿ ಒಂದೆರಡು ನಿಮಿಷ ಎಣ್ಣೆಯಲ್ಲೇ ಬೇಯಬೇಕು. ಮಸಾಲೆ ತುಂಬಿರ್ತಕ್ಕಂಥ ಮೂಲಂಗಿ ಏನಿದೆ ಇದು ಕ್ಲೀನಾಗಿ ಜೀರ್ಣಶಕ್ತಿಗೂ ತುಂಬ ಒಳ್ಳೆಯದು ಮೂಲಂಗಿ, ಒಳ್ಳೆಯದು, ಎಲ್ರಿಗೂ ಗೊತ್ತಿರೋ ವಿಷಯನೇ. ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಅಂದರೆ ಗಟ್ಟಿ ಗಟ್ಟಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ, ದೋಸೆ, ಚಪಾತಿ, ಮುದ್ದೆ, ಅನ್ನ ಎಲ್ಲ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮುಚ್ಚಳ ಮುಚ್ಚಿಬಿಟ್ಟು ಒಂದು ಹುಷಲ್ ಸಾಕು. ಒಂದು ಹುಷಲು ಆದಮೇಲೆ ನೋಡಿ ಈ ಥರ ಬಂದು ಬೆಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಒಂದು ಸರಿ ಟ್ರೈ ಮಾಡಿ. ಮೂಲಂಗಿ ಎಣ್ಗಾಯಿ ತುಂಬ ಚೆನ್ನಾಗಿರುತ್ತೆ. ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಎಲ್ಲರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಸರಿ ಟ್ರೈ ಮಾಡಿ. ನಾನು ಮುದ್ದೆಯೊಂದಿಗೆ ಸರ್ವ್ ಮಾಡಿದ್ದೀನಿ. ನೀವು ಯಾವುದ್ರ ಜೊತೆನಾರ ತಿನ್ಬೋದು. ತುಂಬ ಅಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಒಂದೇ ಒಂದು ಸರಿ ಟ್ರೈ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.